ನಮಸ್ತೆ ವೀಕ್ಷಕರೇ, ಕುಂಕುಮದ ಬಟ್ಟಲಿನಲ್ಲಿ ಇದೊಂದು ವಸ್ತು ಹಾಕಿ. ಕುಂಕುಮ ಅಂದರೆ ಶುಭ ಕಾರ್ಯದಲ್ಲಿ ಸುಮಾರು 5000 ವರ್ಷಗಳಿಂದಲೂ ಇದೆ ಎನ್ನಲಾಗುತ್ತದೆ. ಮದುವೆ, ಆರತಕ್ಷತೆ, ಹುಟ್ಟುಹಬ್ಬ, ನಾಮಕರಣ, ಹಬ್ಬ ಹರಿದಿನ ಹೀಗೆ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಕುಂಕುಮದ ಬಳಕೆ ಇದ್ದೇ ಇರುತ್ತೆ. ಮದುವೆಯಲ್ಲಿ ಗಂಡ ಹೆಂಡತಿಯಾದವಳ ಹಣೆಗೆ ಕುಂಕುಮ ಇಡುತ್ತಾನೆ. ಬೈತಲಿಗೆ ಕುಂಕುಮವನ್ನು ಧರಿಸುವವರ ಪತಿಯನ್ನು ಪಾರ್ವತಿಯು ರಕ್ಷಿಸುತ್ತಾಳೆ ಎಂಬ ಪ್ರತೀತಿ ಇದೆ. ಕುಂಕುಮ ಹಿಂದೂ ಹೆಣ್ಣು ಮಕ್ಕಳ ಸಿಂಗಾರದ ವಸ್ತುಗಳಲ್ಲಿ ಒಂದಾಗಿದ್ದು, ಮನೆಯಲ್ಲಿ ಹಳೆಯ ಕಾಲದ ಅಜ್ಜಿಯಂದಿರು ಹಾಗೂ ಮಹಿಳೆಯರಿದ್ದರೆ ಅವರ ಹಣೆಯನ್ನು ನೋಡಿದರೆ ದೊಡ್ಡದಾದ ಕುಂಕುಮ ಎದ್ದು ಕಾಣುತ್ತದೆ. ಸಾಮಾನ್ಯವಾಗಿ ನಾವು ಯಾರನ್ನಾದರೂ ನೋಡುವಾಗ ಮುಡಿಯಿಂದ ಅಡಿಯವರೆಗೂ ನೋಡುತ್ತೇವೆ. ಹೀಗಾದಾಗ ಮುಖದಲ್ಲಿ ಎದ್ದು ಕಾಣುವುದೇ ಕೆಂಬಣ್ಣದ ಕುಂಕುಮ. ಆದರೆ ಈಗಿನ ಕಾಲ ಮಹಿಳೆಯರು ಸಿಂಧೂರ ಹಚ್ಚಿದರೆ ಫ್ಯಾಷನ್ ನೆಪದಲ್ಲಿ ಸಿಂಧೂರವನ್ನು ಮೂಲೆಗುಂಪು ಮಾಡಿದ್ದಾರೆ. ಇತ್ತೀಚೆಗಿನ ದಿನಗಳಲ್ಲಿ ವಿವಿಧ ತೆರನಾದ ಬಿಂದಿಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆಯಾದರೂ ಈಗಿನವರು ಕಾಲದವರು ಹಣೆಗೆ ಸಿಂಧೂರ ಬಿಡಿ ಬಿಂದಿಯನ್ನು ಇಡುವುದೇ ಇಲ್ಲ. ಈಗಿನ ಹೆಣ್ಣು ಮಕ್ಕಳನ್ನು ಕೇಳಿದರೆ ಫ್ಯಾಷನ್ ಎನ್ನುವ ಮೂಲಕ ಹಿರಿಯರ ಬಾಯಿ ಮುಚ್ಚಿಸುತ್ತಾರೆ. ಆದರೆ ಈ ಸಿಂಧೂರವೆನ್ನುವುದು ಕೇವಲ ಭಾರತೀಯ ಸಂಸ್ಕೃತಿ ಆಗಿರದೆ ವೈಜ್ಞಾನಿಕ ಕಾರಣಗಳು ಅಡಗಿವೆ ಎನ್ನುವುದನ್ನು ಅಲ್ಲಗಳೆಯುವಂತಿಲ್ಲ. ಕೆಲವರು ಸಾಲದ ಸುಳಿಯಲ್ಲಿ ತಾವಾಗಿಯೇ ಸಿಲುಕುತ್ತಾ ಹೋಗುತ್ತಾರೆ. ನಂತರ ಅದರಿಂದ ಹೊರಬರಲಾರದೆ ಒದ್ದಾಡಲಾರಂಭಿಸುತ್ತಾರೆ. ಇನ್ನು ಕೆಲವರು ಬೇಕು ಅಂತಲೇ ಸಾಲ ಮಾಡುವುದಿಲ್ಲ. ಆದರೆ ಜೀವನದಲ್ಲಿ ಎದುರಾಗುವ ಯಾವುದೋ ಕೆಟ್ಟ ಪರಿಸ್ಥಿತಿಯನ್ನು ನಿಭಾಯಿಸಲು ಸಾಲ ಮಾಡಿಕೊಳ್ಳುತ್ತಾರೆ. ನಂತರ ಗಳಿಸುವಾಗಲೆಲ್ಲ ಸಾಲ ತೀರಿಸಲಾಗದೆ ಒದ್ದಾಡುವಂತಾಗುತ್ತದೆ. ಆದರೆ ಹೀಗೆ ಸಾಲ ಮಾಡಿಕೊಳ್ಳುವುದು ಹಾಗೂ ಅದನ್ನು ತೀರಿಸಬೇಕೆಂದರೂ ತೀರಿಸಲಾಗದಿರುವುದಕ್ಕೆ ಹಲವಾರು ಬಾರಿ ಮನುಷ್ಯನ ಗ್ರಹಗತಿಗಳು ಸಹ ಕಾರಣವಾಗಿರುತ್ತವೆ. ಏನೇ ಮಾಡಿದರೂ ಸಾಲದ ಹೊರೆ ತಿಳಿಯದಿದ್ದಾಗ ಚಿಂತೆ ಆವರಿಸಿ ತೊಡಗುತ್ತದೆ. ಹೀಗೆ ಮಾಡಿದ ಸಾಲ ತೀರಿಸಲಾಗದೆ ಸ್ಥಿತಿಗೆ ಸಿಲುಕಿ ಒದ್ದಾಡುತ್ತಿದ್ದರೆ ಜ್ಯೋತಿಷ್ಯದ ಕೆಲವು ಸೂತ್ರಗಳ ಮುಖಾಂತರ ಸಾಲದ ಸುಳಿಯಿಂದ ಪಾರಾಗಬಹುದು. ನಿಮ್ಮ ಮನೆಯ ಕುಂಕುಮದ ಡಬ್ಬಿಯೊಳಗೆ ಈ ಒಂದು ವಸ್ತುವನ್ನು ಇಡಿ. ಸಾಲವು ಬೇಗನೆ ತೀರಿ ನಿಮ್ಮ ಮನೆಯವರು ಕೋಟ್ಯಾಧಿಪತಿಗಳಾಗುತ್ತಾರೆ. ಹೌದು, ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳು, ಗಂಧದ ಕಡ್ಡಿ, ಕರ್ಪೂರ ಸೇರಿದಂತೆ ಅನೇಕ ರೀತಿಯ ಪೂಜಾ ಸಾಮಗ್ರಿಗಳು ಇರುತ್ತವೆ. ನಮಗೆ ತಿಳಿದಿಲ್ಲದೆ ಎಷ್ಟೋ ಪೂಜಾ ಸಾಮಗ್ರಿಗಳಿವೆ. ಅವುಗಳಲ್ಲಿ ಗೋಮತಿ ಚಕ್ರ ಕೂಡ ಒಂದು. ಎಷ್ಟೋ ಜನರಿಗೆ ಗೋಮತಿ ಚಕ್ರ ಎಂದರೆ ಏನು ಎಂದು ತಿಳಿದಿರುವುದಿಲ್ಲ.
ಇವು ನೋಡಲು ಶಂಖದ ಹುಳುವಿನಂತೆ ಕಾಣುವ ಈ ಗೋಮತಿ ಚಕ್ರವು ಸಮುದ್ರ ತೀರದಲ್ಲಿ ಕಾಣಿಸುತ್ತದೆ. ಸಾಮಾನ್ಯವಾಗಿ ಗುಜರಾತಿನಲ್ಲಿ ಇದು ಹೆಚ್ಚಿಗೆ ಕಂಡುಬರುತ್ತವೆ. ಇವು ಕೃಷ್ಣನ ಕೈಯಲ್ಲಿರುವ ಸುದರ್ಶನ ಚಕ್ರವನ್ನು ಹೋಲುತ್ತವೆ. ಅದಕ್ಕಾಗಿಯೇ ಅವುಗಳನ್ನು ನಾಗಚಕ್ರ ಮತ್ತು ವಿಷ್ಣು ಚಕ್ರ ಎಂದು ಕರೆಯುತ್ತಾರೆ. ಗೋಮತಿ ಚಕ್ರಗಳನ್ನು ಪೂಜೆಗಳಲ್ಲಿ ಬಳಸಲಾಗುತ್ತದೆ. ಇವುಗಳ ಇದ್ದರೆ ದುಷ್ಟ ಕಣ್ಣಿನಿಂದ ರಕ್ಷಣೆ ಸಿಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಅದಕ್ಕಾಗಿಯೇ ಅನೇಕ ಜನರು ಇದನ್ನು ಹಾರವಾಗಿ ಧರಿಸುತ್ತಾರೆ. ಕೆಂಪು ಗೋಮತಿ ಚಕ್ರಗಳನ್ನು ತಾಂತ್ರಿಕ ಅಧ್ಯಯನಗಳಲ್ಲಿ ಬಳಸಲಾಗುತ್ತದೆ. ಇವುಗಳಲ್ಲಿ 6 ಮತ್ತು 9 ಸಂಖ್ಯೆಗಳು ಅಡಗಿವೆ ಎಂದು ವಿದ್ವಾಂಸರು ಹೇಳುತ್ತಾರೆ. 6 ಶುಕ್ರನಿಗೆ, 9 ಸಂಖ್ಯೆ ಕುಜನಿಗೆ ಸೇರಿದೆ. ಪೂಜಾ ಮತ್ತು ಶುಕ್ರರು ಜಾತಕದಲ್ಲಿ ಬಲಹೀನರಾಗಿದ್ದಾಗ ದಾಂಪತ್ಯ ಜೀವನದಲ್ಲಿ ಅಡೆತಡೆಗಳು, ಪ್ರೇಮಿಗಳ ನಡುವೆ ಕಲಹಗಳಂತಹ ಸಮಸ್ಯೆಗಳು ಎದುರಾಗುತ್ತವೆ. ಚಕ್ರಗಳನ್ನು ಧರಿಸಿದರೆ ಮಂಗಳ ಮತ್ತು ಶುಕ್ರದ ಸ್ಥಾನಗಳು ಬಲಗೊಳ್ಳುತ್ತವೆ ಎನ್ನುತ್ತಾರೆ ಪಂಡಿತರು. ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಪೂಜಾ ಕೋಣೆಯಲ್ಲಿ ಗೋಮತಿ ಚಕ್ರಗಳನ್ನು ಇರಿಸಲಾಗುತ್ತದೆ. ಇನ್ನು ಕೆಲವರು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬೀರುವಿನಲ್ಲಿ ಹಾಕುತ್ತಾರೆ. ಹೀಗೆ ಮಾಡಿದರೆ ಹಣದ ಕೊರತೆಯಾಗದು ಎಂಬ ನಂಬಿಕೆ ಕೂಡ ಇದೆ. ಗೋಮತಿ ಚಕ್ರಗಳನ್ನು ಶ್ರೀಯಂತ್ರ ಅಥವಾ ಅಷ್ಟಲಕ್ಷ್ಮಿ ಯಂತ್ರದೊಂದಿಗೆ ಇರಿಸಲಾಗುತ್ತದೆ. ಇವುಗಳನ್ನು ಶುಕ್ರವಾರದಂದು ಪೂಜಿಸಲಾಗುತ್ತದೆ. ಗೋಮತಿ ಚಕ್ರಗಳನ್ನು ಶುಕ್ರ ಗ್ರಹದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೊದಲ ಸಲ ಮನೆಗೆ ತಂದ ನಂತರ ಗಂಗಾಜಲ ಅಥವಾ ಅರಿಶಿಣದ ನೀರಿನೊಂದಿಗೆ ರುದ್ರವಾಗಿ ತೊಳೆದು ಶುಭ್ರವಾದ ಬಟ್ಟೆಯಿಂದ ಒರೆಸಿ ಪೂಜಾ ಕೋಣೆಯಲ್ಲಿ ಇಡಬೇಕು. ಇದನ್ನು ಕುಂಕುಮದ ಭರಣಿಯಲ್ಲಿ ಇಡಬೇಕು. ಲಕ್ಷ್ಮೀದೇವಿಯ ಜನನ ಸಮುದ್ರದಲ್ಲಿ ಆಯಿತು ಹಾಗೂ ಗೋಮತಿ ಚಕ್ರವು ಸಮುದ್ರದಿಂದ ಬಂದಿದ್ದು. ಆದ್ದರಿಂದ ಗೋಮತಿ ಚಕ್ರವೆಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುವಾಗಿದೆ. ಯಾರ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗಿರುತ್ತದೆಯೋ, ಹಣಕಾಸಿನ ತೊಂದರೆ ಇರುತ್ತದೆಯೋ, ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಾರೋ ಅಂಥವರು ದೇವರ ಕೋಣೆಯಲ್ಲಿ ಗೋಮತಿ ಚಕ್ರವನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬಂದರೆ ಲಕ್ಷ್ಮೀದೇವಿಯ ಕೃಪೆಯಿಂದ ಕಷ್ಟಗಳೆಲ್ಲ ದೂರವಾಗಿ ಎಂಬುದು ಶುರುವಾಗುತ್ತದೆ. ಗೋಮತಿ ಚಕ್ರವನ್ನು ಸೂಕ್ಷ್ಮವಾಗಿ ನೋಡಿದರೆ ಸರ್ಪವು ಸುತ್ತಿಕೊಂಡಂತೆ ಇರುತ್ತದೆ. ಆದ್ದರಿಂದ ಸರ್ಪದೋಷ ಇರುವವರು ಪ್ರತಿನಿತ್ಯ ಗೋಮತಿ ಚಕ್ರಕ್ಕೆ ಪೂಜೆ ಮಾಡುತ್ತಾ ಬಂದರೆ ಸರ್ಪದೋಷ ನಿವಾರಣೆ ಆಗುವುದು. ಗೋಮತಿ ಚಕ್ರವನ್ನು ಒಂದು ಕುಂಕುಮದ ಬಟ್ಟಲಿನಲ್ಲಿ ಇಟ್ಟು ಪ್ರತಿನಿತ್ಯ ಕುಂಕುಮವನ್ನು ಹಣೆಗೆ ಇಟ್ಟುಕೊಳ್ಳುತ್ತಾ ಬಂದರೆ ಲಕ್ಷ್ಮೀದೇವಿ ಕೃಪೆಯು ಬೇಗ ಒಲಿಯಲಿದೆ. ಯಾರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಆಗುತ್ತಿರುತ್ತದೆಯೋ ಅಂತ ಜೀವನದಲ್ಲಿ ಏಳಿಗೆ ಆಗುತ್ತಿರುವುದಿಲ್ಲವೋ ಅಂಥವರು ಗೋಮತಿ ಚಕ್ರವನ್ನು ಕುಂಕುಮದ ಬಟ್ಟಲಿನಲ್ಲಿ ಇಟ್ಟು ಹಣೆಗೆ ಇಟ್ಟುಕೊಳ್ಳುತ್ತಾ ಬಂದರೆ ಲಕ್ಷ್ಮೀದೇವಿಯ ಕೃಪೆಯಿಂದ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಗೋಮತಿ ಚಕ್ರವು ಸ್ಥಳವನ್ನು ಶುದ್ಧೀಕರಿಸುತ್ತದೆ.
ಗೋಮತಿ ಚಕ್ರವಿರುವ ಸ್ಥಳದಿಂದ ಕೆಟ್ಟ ಶಕ್ತಿಯನ್ನು ಹೊರಹಾಕುತ್ತದೆ ಮತ್ತು ಒಬ್ಬರ ಜೀವನಕ್ಕೆ ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯುತ್ತದೆ. ಇದು ಸೆಳವು ತೆರವುಗೊಳಿಸುತ್ತದೆ ಮತ್ತು ಉತ್ತಮ ಶಕ್ತಿಯನ್ನು ಹೊರಹಾಕುತ್ತದೆ. ಗೋಮತಿ ಚಕ್ರವು ಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ದೈವಿಕ ಅನುಗ್ರಹವನ್ನು ಸೆಳೆಯುತ್ತದೆ ಎಂದು ಭಾವಿಸಲಾಗಿದೆ. ಏಕೆಂದರೆ ಇದು ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯನ್ನು ಲಕ್ಷ್ಮೀ ದೇವಿಯ ರೂಪವಾಗಿರುವ ಇದು ಯಾವ ಮನೆಯಲ್ಲಿರುತ್ತದೆಯೋ ಆ ಮನೆಯಲ್ಲಿ ಶ್ರೀಮಂತಿಕೆ ಮತ್ತು ಅದೃಷ್ಟವು ಸದಾಕಾಲ ನೆಲೆಗೊಂಡಿರುತ್ತದೆ. 8 ಗೋಮತಿ ಚಕ್ರಗಳು ಅಷ್ಟಲಕ್ಷ್ಮಿಯ ಮೂರ್ತ ರೂಪವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ 9 ಚಕ್ರಗಳನ್ನು ಇಡುವುದರಿಂದ ಆಧ್ಯಾತ್ಮಿಕ ಭಾವನೆ ಹೆಚ್ಚಾಗುತ್ತದೆ. ಗೋಮತಿ ಚಕ್ರವು ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಇದು ಶಕ್ತಿಯ ಶುದ್ಧೀಕರಣವನ್ನು ಸುಗಮಗೊಳಿಸುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಜನರು ಮತ್ತು ಜಾಗೃತಿಯ ಉನ್ನತ ಸ್ಥಿತಿಗಳ ನಡುವೆ ಸಂಪರ್ಕವನ್ನು ಸ್ಥಾಪಿಸುತ್ತದೆ. ಇದು ಆಂತರಿಕ ಜ್ಞಾನೋದಯ ಮತ್ತು ಧ್ಯಾನವನ್ನು ಬೆಂಬಲಿಸುತ್ತದೆ ಎನ್ನುವ ನಂಬಿಕೆ ಇದೆ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. Thank you for watching. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ.